ಆಗಸ್ಟ್ ತಿಂಗಳಲ್ಲಿನೇ ರಾಜ್ಯ ಸರ್ಕಾರ ಧರ್ಮಸ್ಥಳದ ಬುರುಡೆ ಪ್ರಕರಣದ ಬಗ್ಗೆ SITಯನ್ನು ರಚನೆ ಮಾಡಿತು. ಅಲ್ಲಿಂದ ನಂತರ ನಿರಂತರವಾದಂಥ ತನಿಖೆ ನಡೀತಾ ಬಂದಿದೆ. ಆದರೆ ಈ ತನಿಖೆಯ ಸಂದರ್ಭದಲ್ಲಿ ಅನೇಕ ಅನುಮಾನಗಳು ವ್ಯಕ್ತವಾಗಿದ್ದಾವೆ. ಒಂದು, ತನಿಖೆ ಶುರುವಾಗೋದಕ್ಕಿಂತ ಪೂರ್ವದಲ್ಲಿದ್ದಂತಹ ಅನುಮಾನಗಳು, ಅದಾದ ನಂತರ ತನಿಖೆ ಶುರುವಾದ ನಂತರ ಹೊಸ ಹೊಸದಾಗಿ ಬಂದಿರುವಂತಹ ಅನುಮಾನಗಳು. ಯಾಕಂದರೆ ಯಾವ ದೂರುದಾರ, ಯಾವ ಮಾಸ್ಕ್ ಮ್ಯಾನ್ ಅಂತೇಳಿ ಕರೆಸ್ಕೊಂಡಿದ್ದಂತಹ ಚಿನ್ನಯ್ಯ ಆತನೇ ಕಡೆಗೆ ಆರೋಪಿ ಕೂಡ ಆದ, ಆತನನ್ನೇ ಜೈಲಿಗೆ ಕಳಿಸಲಾಯಿತು. ಇದೆಲ್ಲ ಒಂದು ಕಡೆ ಆದರೆ ಆ ಮಾಸ್ಕ್ ಮ್ಯಾನ್ ಆಗಿದ್ದಂತಹ ಚಿನ್ನಯ್ಯನ ಬೆನ್ನಿಗೆ ನಿಂತಿದ್ರು ಅನ್ನುವಂತಹ ಕಾರಣಕ್ಕಾಗಿ ನಾಲ್ವರ ವಿರುದ್ಧವೂ ಕೂಡ FIR ದಾಖಲಾಗಿತ್ತು. ಅವ್ರನ್ನ ವಿಚಾರಣೆಗೆ ಕರೆದ್ರೆ ಅವರು ಈಗ ಹೈಕೋರ್ಟ್ಗೆ ಬಂದು ಅರ್ಜಿಯನ್ನು ಹಾಕೊಂಡಿದ್ದಾರೆ, ಇಲ್ಲ ನಮಗೆ ರಿಲೀಫ್ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಏನೇನು ನಡೀತಾ ಇದೆ ಇದು ಈ ಪ್ರಕರಣದಲ್ಲಿ ಅನ್ನೋದನ್ನು ನಿಮಗೆ ವಿವರವಾಗಿ ತೋರಿಸ್ತಾ ಹೋಗ್ತೀನಿ. ಹೈಕೋರ್ಟ್ನಲ್ಲಿ ಈ ಬುರುಡೆ ಪ್ರಕರಣ ಇವತ್ತು ಬಂದಿದೆ. ಧರ್ಮಸ್ಥಳದ ಬುರುಡೆ ಪ್ರಕರಣದಲ್ಲಿ ತಿಮರೋಡಿ ಟೀಮ್ ಹೈಕೋರ್ಟ್ಗೆ ಮೊರೆ ಹೋಗಿದೆ. ಅದೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೇ ಮೊದಲ ಬಾರಿಗೆ ಅವರು ಈಗ ಹೈಕೋರ್ಟ್ನಲ್ಲಿ ಮೊರೆ ಹೋಗಿದ್ದಾರೆ, ತಮಗೆ ರಿಲೀಫ್ ಬೇಕು ಅಂತ ಹೇಳಿ. ಧರ್ಮಸ್ಥಳದ ಪೊಲೀಸ್ ಠಾಣೆಯ FIR ಸಂಖ್ಯೆ 39/2025 ರದ್ದು ಮಾಡಬೇಕು ಅಂತ ಹೇಳಿ ಇವರು ಕೋರಿದ್ದಾರೆ. ಈ ಪ್ರಕರಣದಲ್ಲಿ ಇವರನ್ನ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಮ್ಮನ್ನು ವಿಚಾರಣೆಗೆ ಕರೀತಾ ಇದ್ದಾರೆ, ನಮಗೆ ಈ ಪ್ರಕರಣದಲ್ಲಿ FIRನ ರದ್ದುಗೊಳಿಸಬೇಕು ಅಂತ ಕೇಳಿದ್ದಾರೆ. ಗಿರೀಶ್ ಮಟ್ಟಣ್ಣವರ್ ಹಾಗೆಯೇ ಮಹೇಶ್ ಶೆಟ್ಟಿ ತಿಮರೋಡಿ, ಟಿ ಜಯಂತ್, ವಿಠಲ್ ಗೌಡ, ಸೌಜನ್ಯಳ ಮಾವ ವಿಠಲ್ ಗೌಡ, ಇವರು ನಾಲ್ಕು ಜನ ಕೂಡ ರಿಟ್ ಅರ್ಜಿಯನ್ನು ಹೈಕೋರ್ಟ್ನಲ್ಲಿ ಹಾಕೊಂಡಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ವಿಚಾರಣೆಗೆ ಹಾಜರಾಗುವಂತೆ ನೀಡಿರುವಂತಹ ನೋಟಿಸ್ಗಳನ್ನು ರದ್ದು ಮಾಡಬೇಕು ಅನ್ನುವಂತಹ ಮನವಿಯನ್ನು ಕೂಡ ಮಾಡಿದ್ದಾರೆ. ಅಂದರೆ SITಯಿಂದ ತಮ್ಮನ್ನ ವಿಚಾರಣೆಗೆ ಕರೆಯುವಂತಹ ನೋಟಿಸ್ಗಳನ್ನು ರದ್ದು ಮಾಡಬೇಕಂತ. ಆದರೆ ಈಗಾಗಲೇ SIT ಬೇರೆ ಬೇರೆ ಸಂದರ್ಭಗಳಲ್ಲಿ ಇವರುಗಳನ್ನು ಕರೆಸಿ ವಿಚಾರಣೆ ನಡೆಸಿರುವಂಥದ್ದು ಕೂಡ ಇದೆ. ಅದರ ವಿಶೇಷವಾಗಿ ಜಯಂತ್ ಹಾಗೆಯೇ ಗಿರೀಶ್ ಮಟ್ಟಣ್ಣವರ್ ಮತ್ತು ವಿಠಲ್ ಗೌಡರನ್ನ ಕರೆಸಿ ವಿಚಾರಣೆ ನಡೆಸಿದೆ. ಆದರೆ ಈಗ ಪರ್ಟಿಕ್ಯುಲರ್ ಆಗಿರುವಂಥ FIR ಆಧಾರದ ಮೇಲೆ ಈಗ ವಿಚಾರಣೆಯನ್ನು ನಡೆಸಬೇಕು ಅಂದರೆ ಕರೆಸಿದಾಗ ಇವರು ಈಗ ಹೈಕೋರ್ಟ್ಗೆ ಹೋಗಿ ಅಲ್ಲಿ ಅರ್ಜಿಯನ್ನು ಹಾಕೊಂಡಿದ್ದಾರೆ, ರಿಟ್ ಅರ್ಜಿಯನ್ನು ಹಾಕೊಂಡಿದ್ದಾರೆ. ಕಾನೂನಿನ ಹೋರಾಟವನ್ನು ಅವರು ಕೂಡ ನಡೆಸ್ತಾ ಇದ್ದಾರೆ. ವಿಚಾರಣೆಗೆ ಹಾಜರಾಗುವಂತೆ ಅವರು ಕೊಟ್ಟಿದ್ದಾರೆ. ಆದರೆ ಹೈಕೋರ್ಟ್ನಿಂದ ಈಗ ತಾತ್ಕಾಲಿಕ ರಿಲೀಫ್ ಪಡೆದಿದ್ದಾರೆ ಅರ್ಜಿದಾರರು. ಯಾಕಂದರೆ ಸದ್ಯಕ್ಕೆ ಅವರಿಗೆ ಹೊಸದಾಗಿ ನೋಟಿಸ್ಗಳನ್ನು ಕೊಡಬೇಡಿ ಅನ್ನುವಂತಹ ಸೂಚನೆಯನ್ನು ಮತ್ತು ಬಲವಂತದ ಕ್ರಮ ಬೇಡ ಅನ್ನುವಂತಹ ಸೂಚನೆಯನ್ನ ಹೈಕೋರ್ಟ್ ಕೊಟ್ಟಿದೆ. ಈ ಮೂಲಕ ತಾತ್ಕಾಲಿಕ ರಿಲೀಫ್ ಅರ್ಜಿದಾರರಿಗೆ ಈ ಪ್ರಕರಣದಲ್ಲಿ ಈಗ ಸಿಕ್ಕಿದೆ. ಆದರೆ ಇವತ್ತು ಈ ಪ್ರಕರಣವನ್ನು ನವೆಂಬರ್ 13ರವರೆಗೆ SIT ತನಿಖೆಗೆ ಹೈಕೋರ್ಟ್ ತಡೆಯನ್ನು ಕೂಡ ಕೊಟ್ಟಿದೆ. ಅಂದರೆ ಈ FIRನ ಮೇಲ್ಗಡೆನ ತನಿಖೆಗೆ ನವೆಂಬರ್ 13ರವರೆಗೆ SIT ತನಿಖೆಗೆ ಹೈಕೋರ್ಟ್ ತಡೆಯನ್ನು ಕೊಟ್ಟಿದೆ. 13ರ ನಂತರ ಮತ್ತೆ ವಿಚಾರಣೆಗೆ ಹೈಕೋರ್ಟ್ ಕೈಗೆತ್ತಿಕೊಳ್ಳುತ್ತೆ.
ಇವತ್ತು ಕೋರ್ಟ್ನಲ್ಲಿ ಏನೇನು ನಡೀತು ಹಾಗಾದ್ರೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು. ಬಹಳ ಮುಖ್ಯವಾಗಿ ಬಾಲನವರು ಇವತ್ತು ಅರ್ಜಿದಾರರ ಪರ ವಕೀಲರಾಗಿ ವಿಚಾರಣೆಗೆ ಹಾಜರಾಗಿದ್ದರು. ಬಾಲನವರು ಇದರಲ್ಲಿ ತಮ್ಮ ವಾದ ಮಂಡನೆಯ ಸಂದರ್ಭದಲ್ಲಿ SIT ಅವರು ಸತತ 9 ಬಾರಿ ನೋಟಿಸನ್ನು ಕೊಟ್ಟಿದ್ದಾರೆ. ಕಂಟಿನ್ಯೂಸ್ ಆಗಿ 9 ಬಾರಿ ನೋಟಿಸನ್ನು ಕೊಟ್ಟಿದ್ದಾರೆ SIT ಅವರು ಅನ್ನುವಂಥದ್ದನ್ನ ಕೋರ್ಟ್ ಗಮನಕ್ಕೆ ತಂದಿದ್ದಾರೆ, ನ್ಯಾಯಪೀಠದ ಗಮನಕ್ಕೆ ತಂದಿದ್ದಾರೆ. 4 ಅರ್ಜಿದಾರರಿಗೆ ಸೆಕ್ಷನ್ 215ರ ಅಡಿಯಲ್ಲಿ 35 ನೋಟಿಸ್ಗಳನ್ನು ನೀಡಲಾಗಿದೆ. ಅಂದರೆ ಪ್ರತ್ಯೇಕವಾಗಿ 4 ಅರ್ಜಿದಾರರಿಗೆ ಸೆಕ್ಷನ್ 215ರ ಅಡಿಯಲ್ಲಿ ತನಿಖೆಗೆ ಸಂಬಂಧಿಸಿರುವಂತಹ ಸೆಕ್ಷನ್ 215ರ ಅಡಿಯಲ್ಲಿ 35 ನೋಟಿಸ್ಗಳನ್ನು ನೀಡಲಾಗಿದೆ ಅನ್ನುವಂಥದ್ದನ್ನು ಬಾಲನವರು ಕೋರ್ಟಿನ ಗಮನಕ್ಕೆ ತಂದಿದ್ದಾರೆ. ಮತ್ತು 9 ಬಾರಿ ವಿಚಾರಣೆಗೆ ಹಾಜರಾಗಿದ್ರು ಕೂಡ ಪದೇ ಪದೇ ನೋಟಿಸ್ಗಳು ಬರ್ತಾ ಇದ್ದಾವೆ. ಈಗಾಗಲೇ ಈ ಅರ್ಜಿದಾರರೇನಿದ್ದಾರೆ ಇವರು 9 ಬಾರಿ ವಿಚಾರಣೆಗೆ ಹಾಜರಾಗಿದ್ದಾರೆ SIT ಮುಂದೆ. ಹಾಗಿದ್ರೂ ಕೂಡ ಪದೇ ಪದೇ ಇವರಿಗೆ ವಿಚಾರಣೆಗೆ ಬರಬೇಕು ಅಂತ ಹೇಳಿ ನೋಟಿಸ್ಗಳನ್ನು ನೀಡಲಾಗ್ತಾ ಇದೆ ಅನ್ನುವಂಥದ್ದನ್ನು ಕೋರ್ಟ್ ಗಮನಕ್ಕೆ ತಂದಿದ್ದಾರೆ. ಬೆಳಗ್ಗೆ 10 ಗಂಟೆಯಿಂದ ಮಧ್ಯರಾತ್ರಿವರೆಗೂ ವಿಚಾರಣೆ ಮಾಡ್ತಾರೆ SIT ಅವರು. ಬೆಳಗ್ಗೆ 10 ಗಂಟೆ ಕರೆಸ್ಕೊಂಡ್ರೆ ಮಧ್ಯರಾತ್ರಿವರೆಗೂ ಕೂಡ ಈ ಅರ್ಜಿದಾರರನ್ನ, ಅಂದರೆ ಇವ್ರುಗಳು ಏನಿದ್ದಾರೆ, ಮಹೇಶ್ ಶೆಟ್ಟಿ ತಿಮರೋಡಿ ಇರ್ಬೋದು ಅಥವಾ ಗಿರೀಶ್ ಮಟ್ಟಣ್ಣವರ್ ಇರ್ಬೋದು, ಹಾಗೆ ವಿಠಲ್ ಗೌಡ ಮತ್ತು ಟಿ ಜಯಂತ್, ಇವ್ರುಗಳನ್ನ ಮಧ್ಯರಾತ್ರಿವರೆಗೂ ಕೂಡ ಕೂರಿಸಿ ವಿಚಾರಣೆಯನ್ನ ಮಾಡ್ತಾರೆ ಅನ್ನುವಂಥದ್ದನ್ನು ಕೋರ್ಟ್ ಗಮನಕ್ಕೆ ತಂದಿದ್ದಾರೆ. ಸುಮಾರು 150 ಗಂಟೆಗಳ ಕಾಲ ವಿಚಾರಣೆ ಮಾಡಲಾಗಿದೆ ಇವರುಗಳನ್ನ. ಅಂದಾಜು 150 ಗಂಟೆಗಳ ಕಾಲ ಇದುವರೆಗೆ ವಿಚಾರಣೆ ನಡೆಸಲಾಗಿದೆ. ಅಂದ್ರೆ ಅವರಿಂದ ಏನೇನು ಮಾಹಿತಿಗಳನ್ನ ಕಲೆ ಹಾಕಬಹುದು. 150 ಗಂಟೆ ಅಂತ ಹೇಳಿದ್ರೆ ಬಹಳ ಸುದೀರ್ಘ ಅವಧಿ. ಆ ಅವಧಿಯಲ್ಲಿ ಅವ್ರನ್ನ ಕರೆಸಿ ಅವರ ವಿಚಾರಣೆಯನ್ನ ನಡೆಸಿದ್ದಾರೆ. ಹೀಗಾಗಿ ಅವ್ರಿಗೆ ಅಗತ್ಯವಾಗಿರ್ತಕ್ಕಂಥ ಮಾಹಿತಿಗಳನ್ನ ಪಡ್ಕೊಂಡಿರಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಈ ವಾದವನ್ನ ಮಂಡನೆ ಮಾಡಲಾಗಿದೆ ಬಾಲನವರ ಕಡೆಯಿಂದ. ವಾಟ್ಸಪ್ ಸೇರಿದಂತೆ ಎಲೆಕ್ಟ್ರಾನಿಕ್ ಮೋಡ್ನಲ್ಲೂ ಕೂಡ ನೋಟಿಸ್ಗಳನ್ನ ರವಾನೆ ಮಾಡಲಾಗಿದೆ. ಅಂದ್ರೆ ಕೇವಲ ಫಿಸಿಕಲಿ ಕೊಟ್ಟಿರುವಂತಲ್ಲ, ಬದಲಿಗೆ ವಾಟ್ಸಪ್ ಮೂಲಕವಾಗಿ ಕೂಡ ನೋಟಿಸ್ಗಳನ್ನು ಕಳಿಸ್ತಾ ಇದ್ದಾರೆ. ವಾಟ್ಸಪ್ ಮೂಲಕವಾಗಿ ನೋಟಿಸನ್ನು ಕೊಟ್ಟು ವಿಚಾರಣೆಗೆ ಬರಬೇಕು ಅಂತ ಹೇಳ್ಕೊಂಡು ಹೇಳ್ತಾ ಇದ್ದಾರೆ. ಹೀಗೆ ಎಲೆಕ್ಟ್ರಾನಿಕ್ ಮೋಡ್ನಲ್ಲೂ ಕೂಡ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಇವರು ನೋಟಿಸ್ಗಳನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿ ಅವರು ಈ ಸಂದರ್ಭದಲ್ಲಿ ದೂರಿದ್ದಾರೆ. ಮತ್ತು ಯಾರೂ ಆರೋಪಿಗಳಲ್ಲ, ಆದರೂ ವಿಚಾರಣೆಗೆ ನೋಟಿಸ್ ಕೊಡ್ತಾರೆ. ಅಂದರೆ ಈ FIR ನಲ್ಲಿ ಇವರನ್ನ ಆರೋಪಿಗಳು ಅಂತೇಳಿ ಇವರನ್ನ ಹೆಸರಿಸಿಲ್ಲ, ಹಾಗಿದ್ರೂ ಕೂಡ ಇವರನ್ನ ವಿಚಾರಣೆಗೆ ಬರಬೇಕು ಅಂತೇಳಿ ನೋಟಿಸ್ ಕೊಡ್ತಾ ಇದ್ದಾರೆ. ಈ ರೀತಿಯಾಗಿ ನೋಟಿಸ್ ಕೊಡುವಂಥದ್ದು ಸಮರ್ಪಕವಾದದ್ದಲ್ಲ ಅಂತ ಅವರು ಪ್ರತಿಪಾದಿಸಿದ್ದಾರೆ, ತಮ್ಮ ವಾದವನ್ನು ಮಂಡನೆ ಮಾಡಿದ್ದಾರೆ. ಮತ್ತು ಇದೇ ಸಂದರ್ಭದಲ್ಲಿನೇ ಅವರು ಇನ್ನೂ ಒಂದು ಅಂಶವನ್ನು ಉಲ್ಲೇಖ ಮಾಡಿದ್ದಾರೆ. ಎಲ್ಲ ರೀತಿಯಂಥ ನೋಟಿಸ್ಗಳಿಗೆ ಕಾರಣ ರಾಜಕೀಯ ವೈಷಮ್ಯ, ರಾಜಕೀಯ ಧಾರ್ಮಿಕ ಸಂಘಟನೆಯ ವೈಷಮ್ಯದಿಂದಾಗಿ ಇಂತಹ ನೋಟಿಸ್ಗಳನ್ನು ಈ ನಾಲ್ವರಿಗೆ ಕೊಡಲಾಗ್ತಾ ಇದೆ ಅನ್ನುವಂಥದ್ದು ಬಾಲನವರು ಕೋರ್ಟ್ನ ಗಮನಕ್ಕೆ ತರುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಕೇಸ್ ದಾಖಲಾಗಿದ್ದಾಗ ಸೆಕ್ಷನ್ 211 ಸಬ್ ಕ್ಲಾಸ್ ಎ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿತ್ತು. ಕೇಸ್ ದಾಖಲು ಮಾಡಿದಂತಹ ಸಂದರ್ಭದಲ್ಲಿ ಸೆಕ್ಷನ್ 211 ಎ ಅಡಿಯಲ್ಲಿ ಪ್ರಕರಣವನ್ನ ದಾಖಲಿಸಿಕೊಳ್ಳಲಾಗಿತ್ತು ಅನ್ನುವಂಥದ್ದನ್ನು ಕೂಡ ಕೋರ್ಟ್ ಗಮನಕ್ಕೆ ತಂದಿದ್ದಾರೆ. ಮತ್ತು ವಿಚಾರಣೆ ಹಂತದಲ್ಲಿ ಹಲವು ಸೆಕ್ಷನ್ಗಳನ್ನ ಇದಕ್ಕೆ ಸೇರಿಸಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಈ FIRಗೆ ಸಂಬಂಧಪಟ್ಟಂತೆ ಹೊಸ ಹೊಸದಾಗಿ ಬೇರೆ ಬೇರೆ ಸೆಕ್ಷನ್ಗಳನ್ನ ಸೇರಿಸಲಾಗಿದೆ ಅನ್ನೋದನ್ನ ಬಾಲನ್ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಇನ್ನೂ ಒಂದು ಅಂಶವನ್ನು ಇಲ್ಲಿ ಮಾಸ್ಕ್ ಮ್ಯಾನ್ನ ಪರವಾಗಿಯೂ ಕೂಡ ಅವರು ತಮ್ಮ ವಾದ ಮಂಡನೆಯ ಸಂದರ್ಭದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ SPP Jagadish ಅವರು ಪ್ರತಿವಾದವನ್ನು ಮಾಡಿದ್ದಾರೆ ಸರ್ಕಾರದ ಪರವಾಗಿ. ಇದೇ 4 ಚಾಂಪಿಯನ್ಗಳು ತನಿಖೆಗೆ ಕೇಳಿದ್ರು ಅಂತ. ಅಂದ್ರೆ ಚಿನ್ನಯ್ಯನ ಮೂಲಕವಾಗಿ ದೂರು ಏನು ದಾಖಲಾಗಿದೆ, ಆ ದೂರಿಗೆ ಕಾರಣ ಈ 4 ಜನ, ಈ 4 ಚಾಂಪಿಯನ್ಗಳು ತನಿಖೆಗೆ ಕೇಳಿದ್ರು ಅನ್ನುವಂಥದ್ದು SPP Jagadish ಅವರು ತಮ್ಮ ವಾದ ಮಂಡನೆಯ ಸಂದರ್ಭದಲ್ಲಿ ಹೇಳಿರ್ತಕ್ಕಂತಹ ಅಂಶ, ಉಲ್ಲೇಖ ಮಾಡಿರ್ತಕ್ಕಂತಹ ರೀತಿ. ದೂರುದಾರರಿಗೆ ಆಶ್ರಯ ಕೂಡ ಇದೇ ವ್ಯಕ್ತಿಗಳೇ ನೀಡಿದ್ದು. ಅಂದ್ರೆ ಮಾಸ್ಕ್ ಮ್ಯಾನ್ ಯಾರಿದ್ದ ಆತನಿಗೆ ಆಶ್ರಯ ನೀಡಿದಂಥವ್ರು ಕೂಡ ಇವರುಗಳೇ. ಹೀಗಾಗಿ ಇವರ ಇನ್ವಾಲ್ವ್ಮೆಂಟ್ ಇದರಲ್ಲಿ ಇದೆ, ಈ ಪ್ರಕರಣದಲ್ಲಿ ಇದೆ. ದೂರುದಾರರಿಗೆ ಆಶ್ರಯ ನೀಡಿದ್ದು ಕೂಡ ಇದೇ ವ್ಯಕ್ತಿಗಳೇ ಅನ್ನುವಂತಹ ಅಂಶವನ್ನು ಕೂಡ ಜಗದೀಶ್ ಅವರು ಕೋರ್ಟ್ ಗಮನಕ್ಕೆ ತಂದಿದ್ದಾರೆ. ಇದೇ ವ್ಯಕ್ತಿಗಳಿಂದ ತಪ್ಪು ಮಾಹಿತಿ ನೀಡಿದ್ದಾಗಿ ಚಿನ್ನಯ್ಯ ಹೇಳಿದ್ದಾನೆ. ಅಂದ್ರೆ ಆತನ ತನ್ನ ಮರು ಹೇಳಿಕೆಯನ್ನು ದಾಖಲಿಸುವಂತಹ ಸಂದರ್ಭದಲ್ಲಿ ಆತ ಹೇಳಿಕೆಯನ್ನು ಕೊಟ್ಟಿದ್ದಾನೆ, ಇದೇ ವ್ಯಕ್ತಿಗಳ ಕಾರಣದಿಂದಾಗಿ ತಾನು ತಪ್ಪು ಮಾಹಿತಿಯನ್ನು ನೀಡಿದ್ದೇನೆ ಅನ್ನುವಂತಹ ತಪ್ಪೊಪ್ಪಿಗೆಯನ್ನ ಚಿನ್ನಯ್ಯ ಮಾಡಿಕೊಂಡಿದ್ದಾನೆ ಅನ್ನುವಂಥದ್ದನ್ನ ಕೋರ್ಟ್ ಗಮನಕ್ಕೆ ತರಲಾಗಿದೆ SPP Jagadish ಅವರ ಕಡೆಯಿಂದ. ತನಿಖೆ ಸಂದರ್ಭದಲ್ಲೂ ತೊಂದರೆ ಮಾಡಿದ್ದಾರೆ. ನಾವು ಈ ತನಿಖೆಯನ್ನ SIT ಅವರು ಮಾಡ್ತಾ ಇರುವ ಸಂದರ್ಭದಲ್ಲೂ ಕೂಡ ಈ 4 ಜನ ತೊಂದರೆಯನ್ನ ಮಾಡಿದ್ದಾರೆ ಅನ್ನುವಂಥ ಅಂಶವನ್ನ ಜಗದೀಶ್ ಅವರು ಉಲ್ಲೇಖ ಮಾಡಿದ್ದಾರೆ. ನೋಟಿಸ್ಗಳಿಗೆ ಯಾರು ಕೂಡ ಉತ್ತರ ಕೊಡ್ತಾ ಇಲ್ಲ. ಅಂದ್ರೆ ಇವ್ರಿಗೆ ಪದೇ ಪದೇ ನೋಟಿಸ್ ಕೊಟ್ಟರೂ ಕೂಡ ಇವರುಗಳ ಕಡೆಯಿಂದ ಸರಿಯಾದಂಥ ಉತ್ತರ ಸಿಗ್ತಾ ಇಲ್ಲ ಅನ್ನುವಂಥದ್ದು SPP Jagadish ಅವರು ಮಂಡಿಸಿರ್ತಕ್ಕಂತಹ ಪ್ರತಿವಾದ ಆಗಿತ್ತು. ಆದರೆ ಯಾವಾಗ SPP ಅವರು ಚಿನ್ನಯ್ಯನ ವಿಚಾರವನ್ನು ಪ್ರಸ್ತಾಪಿಸಿದ್ರು, ಆಗ ಬಾಲನ್ ಅವರು ತಮ್ಮ ವಾದದಲ್ಲಿ ವಾಟ್ಸಪ್ನಲ್ಲಿ ನೋಟಿಸ್ ಕೊಟ್ಟಿರುವಂಥದ್ದು ಸರಿಯಲ್ಲ, ಫಿಸಿಕಲಿ ಕೊಡಬೇಕು ಅನ್ನುವಂಥದ್ದನ್ನು ಕೋರ್ಟ್ ಗಮನಕ್ಕೆ ತಂದರು. ಅವರು ವಾಟ್ಸಪ್ ಮೂಲಕವಾಗಿ ನೋಟಿಸನ್ನು ಕಳಿಸೋದಲ್ಲ, ಫಿಸಿಕಲಿ ಅವರು ಕೊಡಬೇಕು. ಯಾಕಂದರೆ ಜಗದೀಶ್ ಅವರು ತಮ್ಮ ವಾದ ಮಂಡನೆ ಸಂದರ್ಭದಲ್ಲಿ ಹೇಳಿದ್ರು, ಅವರು ಉತ್ತರ ಕೊಡ್ತಾ ಇಲ್ಲ ನೋಟಿಸ್ ಕೊಟ್ಟರು ಅಂತೇಳಿ, ಅದಕ್ಕೆ ಅವರು ಹಾಗೆ ಹೇಳಿದ್ದಾರೆ. ಇನ್ನು ಚಿನ್ನಯ್ಯನ ಎರಡನೇ ಬಾರಿಯ ತಪ್ಪೊಪ್ಪಿಗೆ ಅದನ್ನು ಪರಿಗಣಿಸಬಾರದು ಅನ್ನುವಂತಹ ವಾದವನ್ನು ಕೂಡ ಮಾಡಿದ್ದಾರೆ. ಚಿನ್ನಯ್ಯ ಮಾಡಿರ್ತಕ್ಕಂಥ ಎರಡನೇ ಹಂತದ ತಪ್ಪೊಪ್ಪಿಗೆ ಏನಿದೆ ಅದನ್ನು ಪರಿಗಣಿಸಬಾರ್ದು, ಮೊದಲ ತಪ್ಪೊಪ್ಪಿಗೆಯನ್ನು ಮಾತ್ರ ಪರಿಗಣಿಸಬೇಕು, ಎರಡನೇದನ್ನು ಪರಿಗಣಿಸಬಾರದು ಅನ್ನೋದನ್ನ ಬಾಲನವರು ಕೋರ್ಟ್ ಗಮನಕ್ಕೆ ತಂದಿದ್ದಾರೆ. ಅರ್ಜಿದಾರನನ್ನ ಬಂಧಿಸದಂತೆ ಆದೇಶ ನೀಡಬೇಕು. ಇಲ್ಲಿ ಯಾವ ಅರ್ಜಿದಾರರಿದ್ದಾರೆ, 4 ಮಂದಿ ಈ ಒಂದು FIRನ ರದ್ದು ಕೋರಿ ಏನೋ ಅರ್ಜಿಯನ್ನು ಸಲ್ಲಿಸಿದ್ದಾರೆ, ಆ ಅರ್ಜಿದಾರರನ್ನ ಬಂಧಿಸದಂತೆ ಆದೇಶವನ್ನು ನೀಡಬೇಕು. ಒಂದು ವೇಳೆ ವಿಚಾರಣೆಗೆ ಹಾಜರಾದರೂ ಕೂಡ ಅವ್ರನ್ನ ಬಂಧಿಸಬಾರದು, ಆ ರೀತಿಯಂತ ಒಂದು ಆದೇಶವನ್ನು ಕೊಡಬೇಕು ಅಂತ ಹೇಳಿ ಕೋರ್ಟ್ಗೆ ಅವರು ಮನವಿ ಮಾಡಿದ್ದಾರೆ. ಅದಕ್ಕೆ ಜಡ್ಜ್ ಅವರು ಕೂಡ ಕೆಲವೊಂದು ಅಂಶವನ್ನ ಪ್ರಶ್ನಿಸಿದ್ದಾರೆ. ನ್ಯಾಯಮೂರ್ತಿ ಮೊಹಮ್ಮದ್ ನವಾಜ್ ಅವರು ಕೇಳಿದ್ದಾರೆ, ಮುಂದಿನ ವಿಚಾರಣೆವರೆಗೂ ಕೂಡ ಮತ್ತೆ ನೋಟಿಸನ್ನು ಕೊಡಬಾರ್ದು, ಈ ಪ್ರಕರಣದಲ್ಲಿ ಮುಂದಿನ ವಿಚಾರಣೆಯನ್ನು ನಾನು ನಡೆಸುವವರೆಗೂ ಕೂಡ ಮತ್ತೆ ಹೊಸದಾಗಿ ನೋಟಿಸನ್ನು ಈ ಅರ್ಜಿದಾರರಿಗೆ ಕೊಡಬಾರ್ದು ಅಂತ ಹೇಳಿದ್ದಾರೆ. ಮತ್ತು ನವೆಂಬರ್ 13ರವರೆಗೆ ತನಿಖೆಗೆ ತಡೆಯನ್ನ ನೀಡಿದ್ದಾರೆ. ಅಂದರೆ ಅಷ್ಟರವರೆಗೆ ಅವರು ತನಿಖೆಗೆ ತಡೆಯನ್ನ ನೀಡಲಾಗಿದೆ. dharmasthala ಪೊಲೀಸ್ ಠಾಣೆಯ FIR 39/2025 ತನಿಖೆಗೆ ಈಗ ತಡೆಯನ್ನ ಹೈಕೋರ್ಟ್ ಕೊಟ್ಟಿರುವಂಥದ್ದು. ಆ ಮೂಲಕವಾಗಿ ತಾತ್ಕಾಲಿಕ ರಿಲೀಫ್ ಅರ್ಜಿದಾರರಿಗೆ ಇಲ್ಲಿ ಸಿಕ್ಕಿದೆ, ತಿಮರೋಡಿ ಮತ್ತು ಟೀಮ್ಗೆ ಸಿಕ್ಕಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಯಂತ್ ಮಾತನಾಡಿದ್ದಾರೆ, ತೋರಿಸ್ತೇನೆ.
ಯಾವುದೇ ಕಾರಣಕ್ಕೂ ನಿಮಗೆ ಎಲ್ಲರಿಗೂ ಸೌಜನ್ಯ ಪರ ಹೋರಾಟಗಾರರಿಗೆ ನ್ಯಾಯವಾಗಿ ಸತ್ಯ ಧರ್ಮದಲ್ಲಿ ಹೋರಾಟ ಮಾಡುವ ಎಲ್ಲರಿಗೂ ಹೇಳ್ತೀವಿ, ಯಾವುದೇ ಕಾರಣಕ್ಕೂ ಈ ಹೋರಾಟ ಹಿಂದೆ ಹೋಗುವ ವಿಷಯನೇ ಇಲ್ಲ, ಹೋಗುವುದೇ ಇಲ್ಲ. ಅದು ಮಾತ್ರ ನಿಮಗೆ ಹೇಳ್ತಾ ಇದ್ದೀನಿ. SIT ಅಧಿಕಾರಿಯವರು ಬರುವ ಮುಂಚೆಯೇ ನಮ್ಮ ಮನೆ ಮುಂದೆ ಎಲ್ಲ ಮಾಧ್ಯಮವರು ಬಂದು ನಿಂತಿದ್ದಾರೆ. ಅವರಿಗೆ ನೋಡಿ ಬೇಜಾರಾಗ್ತಾ ಇದೆ, ಇದೇನಪ್ಪ ಇದಂತ. ನಮ್ಮ ಮನೆಯವರ ನೋಟಿಸ್ ಅದಕ್ಕೂ ಎಲ್ಲ ವೀಡಿಯೋ ಮಾಡ್ತಾ ಇದ್ದಾರೆ. ಏನೋ ನಾವೇನು ಅಷ್ಟು ದೊಡ್ಡ ದೇಶದ್ರೋಹಿ ಕೃತಿಯನ್ನು ಮಾಡಿದ್ವ, ನಾವೇನು ಅತ್ಯಾಚಾರಿಗಳ, ನಾವು ಕೊಲೆಗಡುಕರ, ನಾವೇನು ಭೂ ಕಬಳಿಕೆ ಮಾಡಿ ತಿಂದಿದ್ದೀವ, ಇನ್ನು ಸಮಾಜದಲ್ಲಿ ಓಡಾಡಬಾರ್ದು ಆ ರೀತಿ ಬಿಂಬಿಸುವಂತೆ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಜಾಸ್ತಿ ಅಂದರೆ ತಪ್ಪಿಲ್ಲದ್ರು ಇವರು ತಪ್ಪಿಸ್ತಾರಂತೆ ಮಾಡಿ ನಮ್ಮನ್ನೇನಾದ್ರು ಜೈಲು ಹಾಕಿದರು ಒಂದು ಜೈಲು ಹಾಕ್ಬೋದು, ಇಲ್ಲ ದೊಡ್ಡದಂದರೆ ಒಂದು ಮರಣದಂಡನೆ ಸಿಗ್ಬೋದು. ನೋಡಿ, ನಾವು ಎಲ್ಲದಕ್ಕೂ ತಯಾರಾಗಿ ಇಳಿದೀನಿ. ಹಾಗೆ ಸಾಯಕ್ಕೂ ರೆಡಿ ಇದ್ದೀನಿ, ಹೋರಾಟಕ್ಕೂ ರೆಡಿ ಇದ್ದೀನಿ. ಯಾವುದೇ ಕಾರಣಕ್ಕೂ ಹಿಂದೆ ಹೋಗುವ ವಿಷಯನೇ ಇಲ್ಲ, ಹೋಗೋದು ಇಲ್ಲ.
ಹೀಗೆ ಹೋರಾಟಗಾರರು ತಮ್ಮದೇ ಆದಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಸರ್ಕಾರದ ಮಂತ್ರಿಗಳು ಕೂಡ ಇದರ ಬಗ್ಗೆ ಮಾತನಾಡಿದ್ದಾರೆ, ತೋರಿಸ್ತೇನೆ.
ಅವರು ರಿಪೋರ್ಟು ಕೊಟ್ಟಿದ್ದಾರೋ ಏನೋ ನನಗೆ ಗೊತ್ತಿಲ್ಲ. ಈ ಹೋಮ್ ಮಿನಿಸ್ಟರ್ದು ಒಂದು ಸ್ಟೇಟ್ಮೆಂಟ್ ಇತ್ತು, ನಾನು ರಿಪೋರ್ಟು ಜಲ್ದಿ ಕೂಡ ಕೇಳಿದ್ದೀನಿ ಅಂತ ರಿಪೋರ್ಟ್ ಇತ್ತು. ಆ ರಿಪೋರ್ಟ್ ಬರಲಿ, ಆ ರಿಪೋರ್ಟಲ್ಲಿ ಏನಿದೆ ಅಂತ ನಾವು ಗಮನಿಸೋಣ. ಯಾಕೆಂದರೆ ಏನೇನು ಸತ್ಯಾಂಶ ಇತ್ತು ಅಂತ ನಮಗಿನ್ನ ಗೊತ್ತಿಲ್ಲ. ನಾವು ಮಾಧ್ಯಮದಲ್ಲಿ ಏನು ಬಂದಿದೆ ಅಷ್ಟು ಮಾತ್ರ ಗೊತ್ತಿದೆ. ನಾನು ಯಾವ ಆಫೀಸರ್ ಹತ್ರನೂ ನಾನು ಕೇಳೋಕ್ಕೆ ಹೋಗಿಲ್ಲ, ನಾನು ಮಾತಾಡೋಕ್ಕೆ ಹೋಗಿಲ್ಲ. ಒಟ್ಟೊಳಗೆ ನ್ಯಾಯ ಉಳಿಬೇಕು, ಧರ್ಮ ಉಳಿಬೇಕು.
ಅಲ್ಲ, ನನಗೂ ಅಷ್ಟೇ ಮಾಹಿತಿ ಇರೋದು. ಸಂಪೂರ್ಣ ಮಾಹಿತಿಯನ್ನು ತಗೊಂಡ ನಂತರ ಪ್ರತಿಕ್ರಿಯೆ ಮಾಡ್ತೇನೆ ನಾನು. ಯಾಕೆಂದರೆ ಇದು ಭಾಳ ಸೆನ್ಸಿಟಿವ್ ಆಗಿರೋದ್ರಿಂದ ವಿಷಯಗಳನ್ನ ತಗೊಂಡೇ ನಾನು ಮಾತಾಡಬೇಕಾಗ್ತದೆ. ಹಾಗಾಗಿ ನಾನು ಹೈಕೋರ್ಟಿಗೆ ಹೋಗಿರೋದು ಗೊತ್ತು, ಆದರೆ ವಿಷಯಗಳು ಬೇರೆ ಬೇರೆ ವಿಷಯಗಳು ಅದಕ್ಕೆ ಸಂಬಂಧಪಟ್ಟಾಗೆ ಮಾಹಿತಿ ತೊಗೊಂಡು ನಂತರ ಹೇಳ್ತೇನೆ. ನಾವು ನಮ್ಮ ಹತ್ರ SITನವರು ಏನು ಮಾಹಿತಿಯನ್ನು ಸಂಗ್ರಹಣೆ ಮಾಡಿದ್ದಾರೆ ಅದನ್ನೆಲ್ಲವನ್ನು ಕೂಡ ಸಂದರ್ಭ ಬಂದಾಗ ಕೋರ್ಟಿಗೆ ಹೇಳ್ತಾರೆ. ಕೋರ್ಟಿಗೆ ಅವ್ರು ಹೋಗೋದಕ್ಕೆ ಹೋಗಬಾರ್ದು ಅಂತ ನಾವು ತಡೆಯೋಕ್ಕಾಗೋದಿಲ್ಲ. ಆದರೆ ಅವ್ರಿಗೆ ಹೋದಂಥ ಸಂದರ್ಭದಲ್ಲಿ ಕೋರ್ಟಿಗೆ ಏನು ಮಾಹಿತಿ ಕೊಡಬೇಕು SITನವ್ರು ಕೊಡ್ತಾರೆ.
ಯಾಕಂದರೆ ಬಹಳ ವರ್ಷಗಳಿಂದ ಕೂಡ ಅಲ್ಲಿ ಅಪಪ್ರಚಾರ ಆಗ್ತಾ ಇತ್ತು. ಅದಕ್ಕೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಅವರು ಅವರ ಸ್ವಾಗತ ಮಾಡಿ ನಮ್ಮ ರಾಜ್ಯ ಸರ್ಕಾರಕ್ಕೆ ಸಿದ್ದರಾಮಯ್ಯನವರಿಗೆ ಧನ್ಯವಾದ ಕೂಡ ಸಲ್ಲಿಸಿದ್ರು. ಈಗ ಒಂದು ಕ್ಲಾರಿಟಿ ಬರ್ತಾ ಇದೆ. ಆದರೆ ಬಿಜೆಪಿಯವರು ಇದರಲ್ಲೂ ರಾಜಕೀಯ ಮಾಡ್ತಾರೆ. ನಿಜವಾದ ಧರ್ಮ ರಕ್ಷಣೆ ಮಾಡ್ತಾ ಇರ್ತಕ್ಕಂಥವರು ನಮ್ಮ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ. ಇವರು ಮತಗಳಿಗೋಸ್ಕರ ಧರ್ಮ ರಕ್ಷಣೆ ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ ನಿಜವಾದ ಧರ್ಮ ರಕ್ಷಣೆ ಮಾಡ್ತಾ ಇರ್ತಕ್ಕಂಥವ್ರು ನಾವು.
ಇನ್ನೊಂದು ಕಡೆಯಲ್ಲಿ ಬಿಜೆಪಿ ಸಂಸದರು ಕೂಡ ಇದರ ಬಗ್ಗೆ ಮಾತನಾಡಿದರೆ.
ಯಾವುದೇ ಒಂದು ಸಾಕ್ಷಿ ಇಲ್ಲದೇನೆ ಮುಖ್ಯಮಂತ್ರಿಗಳು SITಗೆ ಎಲ್ಲಾನು ಕೂಡ ರಚನೆ ಮಾಡೋದಕ್ಕೆ ತೀರ್ಮಾನ ತಗೊಂಡ್ರು. ಯಾವುದೇ ಒಂದು ಪ್ರಕ್ರಿಯೆ ಪಾಲಿಸ್ತೇನೆ ಇದಕ್ಕೆ ಅನುಮತಿ ಕೊಟ್ಟರು. ಅಂತ್ಯದಲ್ಲಿ ಅದು ಒಳ್ಳೇದಾಯ್ತು, ಯಾಕಂದ್ರೆ ಸತ್ಯವನ್ನು ಆಚೆ ಬಂತು. ಅದೇ ಅಂತೆ ಇವಾಗ ಅವ್ರ ಕೇಸನ್ನೇ ವಾಪಸ್ ತಗೊಂಡಿದ್ದಾರೆ. ಏನು ಕಾನೂನು ನೋಡೋಣ, ಏನು ಪ್ರಕ್ರಿಯೆ ಇದೆ ನೋಡಿ. ಅಂತ್ಯದಲ್ಲಿ ನಮ್ಗೆಲ್ಲರಿಗೂ ಕೂಡ ಈ ಒಂದು ಮೂಲತಃ ಏನು ಕೇಸ್ ಇತ್ತು ಸೌಜನ್ಯದ ಒಂದು ಕೇಸ್ನಲ್ಲಿ, ನಂತರ ಇದೇನೇನು ಆಚೆಗೆ ಬಂದಿದೆ, ತಾರ್ಕಿಕ ಅಂತ್ಯವರೆಗೂ ಹೋಗಬೇಕಾಗಿದೆ. ನ್ಯಾಯ ಸಿಗುವಂಥದ್ದು ಕೆಲಸದಲ್ಲಿ ನಾವೆಲ್ಲರೂ ಒಂದೇ ಒಂದು ಅಭಿಪ್ರಾಯದಲ್ಲಿದ್ದೀವಿ. ಆ ನ್ಯಾಯ
ಬುರ್ಡೆ ಗ್ಯಾಂಗಿನ ವಿಷಯದಲ್ಲಿ ಸರ್ಕಾರ ಪ್ರಥಮದಲ್ಲೇ ಎಡವಟ್ಟು ಮಾಡಿಕೊಂಡಿದೆ. ಯಾರಾದರೂ ಬಂದು ಒಂದು ತಕರಾರು ಅರ್ಜಿ ಕೊಟ್ರಂದ್ರೆ, ಒಂದು ಅಲಿಗೇಷನ್ ಮಾಡಿದ್ರಂದ್ರೆ ಸಂಬಂಧಪಟ್ಟಂಥ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ FIR ಮಾಡ್ಸಪ್ಪ, ಅಲ್ಲಿ ಅರ್ಜಿ ಕೊಡು ಅಂತ ಹೇಳಿ ಕಳಿಸ್ಬೇಕು. ಯಾವನೋ ಒಬ್ಬ ಹಾದಿ ಹೋಗವ, ಬೀದಿ ಹೋಗವ ಬಂದು ಅರ್ಜಿ ಕೊಟ್ಟರೆ SIT ರಚನೆ ಮಾಡ್ತೀರಿ, COD ಕೊಡ್ತೀರಿ ಅಂದ್ರೆ, ವಿಶೇಷ ತಂಡ ರಚನೆ ಮಾಡ್ತೀರಿ ಅಂದ್ರೆ ಸರ್ಕಾರದೇ ದುರುದ್ದೇಶ ಅದ. ಸರ್ಕಾರದ
ಇಲ್ಲಿ ಹಾದಿಲಿ ಹೋಗೋರು ಬೀದಿಲಿ ಹೋಗೋರ್ಗೂ ಕೂಡ ಈ ದೇಶದಲ್ಲಿ ಅಧಿಕಾರ ಇದೆ. ಯಾಕಂದ್ರೆ ನಮ್ಮ ದೇಶದ ಸಂವಿಧಾನದಲ್ಲಿ ಹಾದಿಲಿ ಹೋಗೋರ್ಗೂ ಬೀದಿಲಿ ಹೋಗೋರ್ಗೂ ಬೀದಿಲಿ ನಿಂತಿರೋರ್ಗೂ ಎಲ್ರಿಗೂ ಕೂಡ ಒಂದೇ ರೀತಿಯಂಥ ನ್ಯಾಯಯುತವಾದಂಥ ಅಧಿಕಾರಗಳಿದ್ದಾವೆ, ಅದರ ಬಳಕೆ ಆಗಿದೆ. ಆದರೆ ಸರ್ಕಾರ ತನ್ನ ವಿವೇಚನೆಯನ್ನು ಬಳಕೆ ಮಾಡಬೇಕಾಗತ್ತೆ ಯಾವುದೇ ರೀತಿಯಂಥ ನಿರ್ಧಾರಗಳನ್ನು ಕೈಗೊಳ್ಳುವಾಗ ಅನ್ನೋದು ಅಷ್ಟೇ ಪ್ರಮುಖವಾಗಿರುತ್ತದೆ ಹೊರತು ಹಾದಿಲಿ ಹೋಗೋರು ಬೀದಿಲಿ ಹೋಗೋರು ಕೊಟ್ಟಿರುವಂಥ ಅರ್ಜಿಯನ್ನು ಏಕಾಏಕಿ ತಗೊಳ್ಳೇಬಾರ್ದು ಅಂತೇಳಿ ಎಲ್ಲೂ ಕೂಡ ಲಿಖಿತವಾಗಿರುವಂಥದ್ದಲ್ಲ. ಮತ್ತು ಭಾರತದ ಸಂವಿಧಾನದಲ್ಲಿ ಇದಕ್ಕೆ ಕೂಡ ಅವಕಾಶ ಇದೆ. ಯಾಕಂದರೆ ಎಲ್ಲರೂ ಕೂಡ ಸರ್ವ ಸಮಾನರಿರುವಂಥದ್ದು, ಸಮಾನತೆ ಅನ್ನುವಂಥದ್ದು ಇರುವಂಥದ್ದು ನಮ್ಮ ದೇಶದಲ್ಲಿ, ಸಮಾನ ಹಕ್ಕುಗಳು ಇರುವಂಥದ್ದು ನಮ್ಮ ದೇಶದಲ್ಲಿ ಅನ್ನೋದನ್ನು ನಾವು ಮರಿಬಾರ್ದು.